ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗ್ತಾ ಇಲ್ಲ ಎಲ್ಲ ರೆವಿನ್ಯೂ ರೆವಿನ್ಯೂ ಲ್ಯಾಂಡು, ಗೋಮಾಳ ಲ್ಯಾಂಡ್ಗಳನ್ನು ರಿಜಿಸ್ಟರ್ ಮಾಡ್ತಾವ್ರಲ್ಲ, ರೆವಿನ್ಯೂ ಅಧಿಕಾರಿಗಳು ಮತ್ತು ಸಬ್ ರಿಜಿಸ್ಟರ್ ಮೇಲೆ ನಿಮ್ಮ ನಟ್ಟು ಬೋಲ್ಟು ಟೈಟ್ ಮಾಡಿ. ರೆವಿನ್ಯೂ ಅಧಿಕಾರಿಗಳು ಮತ್ತು ಸಬ್ ರಿಜಿಸ್ಟರ್ ಮೇಲೆ ನಿಮ್ಮ ನಟ್ಟು ಬೋಲ್ಟು ಟೈಟ್ ಮಾಡಿ. ಮಿಸ್ಟರ್ dk shivakumar ಅವರೇ, ಸಿನಿಮಾದವರ ನಟ್ಟು ಬೋಲ್ಟನ್ನು ಟೈಟ್ ಮಾಡೋದಕ್ಕಿಂತ ಮೊದಲು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ಅಂಡರ್ ಬರುತ್ತಲ್ಲ ಒಂದಷ್ಟು ಸಾರ್ವಜನಿಕ ಕ್ಷೇತ್ರಗಳಿದೆಯಲ್ಲ, ಅವರ ಅಧಿಕಾರಿಗಳು ಅವರ ನಡವಳಿಕೆಗಳ ಮೇಲೆ ನಿಮ್ಮ ನಟ್ಟು ಬೋಲ್ಟನ್ನು ಟೈಟ್ ಮಾಡಿ. ಮೊದಲನೇದಾಗಿ ಸಿನಿಮಾ ರಂಗದವರು, ಸಿನಿಮಾ ಕ್ಷೇತ್ರದಲ್ಲಿರೋರು ಸಾರ್ವಜನಿಕ ಸೇವೆ ಮಾಡೋದಕ್ಕೆ ಬಂದವರಲ್ಲ. ಅವ್ರಿಗೆ ನಿಮ್ಮ ಸಾರ್ವಜನಿಕ ರಂಗದಲ್ಲಿ ಯಾವುದು ಸ್ಯಾಲ್ರಿ ಬರೋದಿಲ್ಲ. ಅವರು ಮನರಂಜನೆ ಮಾಡೋದಕ್ಕೆ, ಜನಗಳಿಗೆ ಮನೋರಂಜನೆ ಮಾಡೋದಕ್ಕಷ್ಟೇ ಅವರ ಹಕ್ಕಿರುವಂಥದ್ದು. ಅವರು ಅವರ ಹಕ್ಕು ಬಾಧ್ಯತೆಗಳೇನಿದೆ ಅವ್ರು ಮಾಡ್ತಾರೆ. ಆಮೇಲೆ ಈ dk shivakumar ಅವರು ಈ congress ಪಕ್ಷ ಒಂದು ಕುಡಿಯುವ ನೀರಿನ ಬಗ್ಗೆ ಒಂದು ಹೋರಾಟವನ್ನು ಮಾಡಿತ್ತು, ನಿಮ್ಮ congress ಪಕ್ಷ ಮಾಡಿದೆ. ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ, ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಪಕ್ಷದ ಅನುಯಾಯಿಗಳು, ಪಕ್ಷದ ಫಾಲೋವರ್ಸ್ ಬರ್ಬೋದು, ಬಲ್ದರೆ ಬರ್ದಲೇನು ಇರಬಹುದು. ಬೇರೆ ಪಕ್ಷದವರು ಅನುಯಾಯಿಗಳು ಅಥವಾ ಬೇರೆ ಪಕ್ಷವನ್ನು ಅವಲಂಬನೆ ಅವಲಂಬನೆ ಮಾಡಿರೋರು ಬರಬೇಕು ಅಂತಲೇ ರೂಲ್ಸ್ ಏನಿದೆ? ಈಗ ರಾಜಕಾರಣ ಮಾಡುವಂಥದ್ದು ಅವರವರ ವೈಯಕ್ತಿಕ ಅಭಿಪ್ರಾಯ, ಅದು ಬಂದರೆ ಬರ್ಬೋದು, ಬಿಟ್ಟರೆ ಬಿಡ್ಬೋದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಒಂದು ಸಿನಿಮಾ ರಂಗದವರ ಮೇಲೆ ನಿಮ್ಮ ಅಧಿಕಾರದ ದರ್ಪ ತೋರೋದಿದೆಯಲ್ಲ, ಇದು ತಪ್ಪು ಇದು. ಆಮೇಲೆ ಏನದು ಶೂಟಿಂಗ್ಗೆ ಪರ್ಮಿಷನ್ ಕೊಡಲ್ಲ ಎಂದು ಕೊಡೋದೇ ಇಲ್ವಾ ಹಂಗಾದ್ರೆ? ಹಾಗಾದ್ರೆ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ನೀವು ಯಾರು? ಹಂಗಾರೆ ಒಂದು ಕ್ಷೇತ್ರವನ್ನೇ ಸಂಪೂರ್ಣವಾಗಿ ನಿಮ್ಮ ಹತೋಟಿನಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯನಾ? ಕಾನೂನಿಲ್ವಾ? ಸಂವಿಧಾನ ಇರೋದು ಎಂತಕ್ಕೆ? ಮಿಸ್ಟರ್ dk shivakumar ಅವರೇ, ನೀವೇನು ನಮ್ಮ ಅಂತಾರಾಷ್ಟ್ರೀಯ ಸಿನಿಮಾ ಇದನ್ನು ಮಾಡ್ತಾ ಇದ್ದೀರಲ್ಲ, ನಾನು ಸಹ ಪ್ರೊಡ್ಯೂಸರು, ನನಗಿನ್ನೂ ಇನ್ವಿಟೇಷನ್ನೇ ಬಂದಿಲ್ಲ. ತಪ್ಪು ಯಾರ್ದಿದೆ ಇದರಲ್ಲಿ? ಆಯೋಜಕರದ್ದು ತಪ್ಪ ಅಥವಾ ಅದೇನೋ ಪ್ರೋಗ್ರಾಮನ್ನು ಫುಲ್ಲು ಕಂಪ್ಲೀಟಾಗಿ ಅಂದರೆ ಮಾಡಿದಾರಲ್ಲ ಅವ್ರದ್ದು ತಪ್ಪ? ಅಥವಾ ಏನೇನೋ ಹೇಳಿಕೆಗಳನ್ನು ಕೊಟ್ಬಿಟ್ರಲ್ಲ ನಿಮ್ಮದು ತಪ್ಪು ಅಂತ ನಾವು ತೊಗೊಳೋದಕ್ಕಾಗಲ್ವಾ? ಪ್ರತಿಯೊಬ್ಬರು ಯಾರಿಗೂ ಇನ್ವಿಟೇಷನ್ನೇ ಹೋಗಲಿ, ಯಾರಿಗೂ ಬೇಕಾದವ್ರಿಗೆ ಹಾಕಿದ್ದೀರಾ? ಇಲ್ಲ ನನಗೆ ಪ್ರೊಡ್ಯೂಸರ್ ಗ್ರೂಪಲ್ಲಿ ಅಪ್ಲೋಡೇ ಆಗಿಲ್ಲ, ಅದು ಯಾರೂ ನಮಗೆ ಇನ್ವೈಟೇ ಮಾಡಿಲ್ಲ. ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಥವಾ ಸಮಾರಂಭಕ್ಕೆ ಇನ್ವಿಟೇಷನ್ ಇಲ್ದಲೆ ನೀವು ಹೋಗ್ಬಿಡ್ತೀರಾ? ಮತ್ತು ನಮಗೂ ಇನ್ವಿಟೇಷನ್ ಬಂದಿಲ್ಲ, ನಾವು ಹೋಗಿಲ್ಲ. ನೀವು ಹೇಳಿದ್ದೀರಾ ಎಲ್ಲ ಎಡಿಟರ್ಗಳಿಗಾಗಲಿ, ಕ್ಯಾಮ್ರಾಮನ್ಗಾಗಲಿ, ತಾಂತ್ರಿಕ ವರ್ಗದವ್ರಿಗೆ, ನಮ್ಮ ಪ್ರೊಡ್ಯೂಸರ್ಗಳಿಗೆ, ಆ್ಯಕ್ಟರ್ಗಳಿಗೆ ಎಲ್ಲರೂ ಸಹ ಬಂದ್ಬಿಡಬೇಕು. ನಮಗೆ ಮಾಹಿತಿನೇ ಇಲ್ಲದೆ ನಾವು ಹೇಗೆ ಬರೋದಕ್ಕೆ ಸಾಧ್ಯ? ಇನ್ವೈಟ್ ಮಾಡುವಂಥದ್ದು ಧರ್ಮ ಯಾರ್ದು ಅದು? ಪ್ರೋಗ್ರಾಮನ್ನು ಯಾರು ಅಸೈನ್ ಮಾಡಿರ್ತಾರೆ ಅವರು ಪ್ರತಿಯೊಬ್ಬ ಸಿನಿಮಾ ಕಲಾವಿದರು ಯಾರಿರ್ತಾರೆ ಎಂಟೈರ್ ಪ್ರತಿಯೊಬ್ಬರಿಗೂ ಇನ್ವೈಟನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಬನ್ನಿ ಅಂತ ಹೇಳುವಂಥ ಜರೋ ಧರ್ಮ ಮತ್ತು ಜವಾಬ್ದಾರಿ ನಿಮ್ಮದಿದೆ. ಅದನ್ನು ಹೊರತುಪಡಿಸಿ ಸಿನಿಮಾ ರಂಗಕ್ಕೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅದಲ್ಲ.
ಮೊದಲನೇದಾಗಿ ಸಾರ್ವಜನಿಕ ಪ್ರತಿನಿತ್ಯ ಸಮಸ್ಯೆಗಳಿದೆಯಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗ್ತಾ ಇಲ್ಲ, ಎಲ್ಲ ರೆವಿನ್ಯೂ ರೆವಿನ್ಯೂ ಲ್ಯಾಂಡು ಗೋಮಾಳ ಲ್ಯಾಂಡ್ಗಳನ್ನು ರಿಜಿಸ್ಟರ್ ಮಾಡ್ತಾವ್ರಲ್ಲ, ರೆವಿನ್ಯೂ ಅಧಿಕಾರಿಗಳು ಮತ್ತು ಸಬ್ ರಿಜಿಸ್ಟರ್ ಮೇಲೆ ನಿಮ್ಮ ನಟ್ಟು ಬೋಲ್ಟು ಟೈಟ್ ಮಾಡಿ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿದ್ದೀರಾ, ಇಲ್ಲಿಗಲ್ ಅಪಾರ್ಟ್ಮೆಂಟ್ ಇದೆ, ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ ಕರೆಕ್ಟಾಗಿ, ರೋಡ್ಗಳು ಸರಿ ಇಲ್ಲ, ಈ ಅಧಿಕಾರಿಗಳ ಮೇಲೆ ನಟ್ಟು ಬೋಲ್ಟು ಟೈಟ್ ಮಾಡಿ. ಆ ಟ್ರಾಫಿಕ್ ಪೊಲೀಸರು ಎಲ್ಲಿ ಬೇಕಲ್ಲಿ ಸೇ ವೆಹಿಕಲ್ನ ಸೀಸ್ ಮಾಡ್ಬಿಟ್ಟು ಫೈನ್ ಹಾಕ್ತಾವ್ರೆ, ಎಲ್ಲಿ ಬೇಕಲ್ಲಿ ನಿಲ್ಸಂಗಿಲ್ಲ ಅಂತ ಭ್ರಷ್ಟ ಅಧಿಕಾರಿಗಳ ಮೇಲೆ ನಿಮ್ಮ ನಟ್ಟು ಬೋಲ್ಟನ್ನು ಟೈಟ್ ಮಾಡಿ. ಸಮಾಜದ ವರ್ಗಕ್ಕೆ, ಸಮಾಜದ ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕೆಲಸಗಳಿದೆಯಲ್ಲ, ಅದನ್ನು ಮಾಡ್ತಾ ಇಲ್ವಲ್ಲ ಅಂಥ ಅಧಿಕಾರಿಗಳ ಮೇಲೆ ನಿಮ್ಮ ನಟ್ಟು ಬೋಲ್ಟನ್ನು ಟೈಟ್ ಮಾಡಿ. ಅದನ್ನು ಬಿಟ್ಟು ಇಲ್ಲಿ ಸಿನಿಮಾ ರಂಗದವರ ಮೇಲೆ ಬಂದು ನಿಮ್ಮ ಅಧಿಕಾರದ ದೌರ್ಜನ್ಯ ಮಾಡುವಂಥದ್ದು ತಪ್ಪು. ನಮ್ಮ ನಟ್ಟು ಬೋಲ್ಟನ್ನು ಸರಿ ಇದ್ದರೆ ಸರಿ, ತಪ್ಪಾದ ತಪ್ಪು, ಸರಿ ತಪ್ಪುಗಳನ್ನು ಮಾಡ್ಕೊಳ್ಳುವಂಥ ಬುದ್ಧಿವಂತಿಕೆ ಮತ್ತು ಕಾನೂನು ಎಲ್ಲರಿಗೂ ನಮಗೆ ಗೊತ್ತಿದೆ. ನಿಮ್ಮ ಹತ್ರ ಏಳಿಸ್ಕೊಂಡು ಮಾಡಿಕೊಂಡು ಮತ್ತೊಂದು ಮಗದೊಂದು ಏಳಿಸ್ಕೊಂಡು ಮಾಡ್ಕೋಬೇಕಾದ ಅವಶ್ಯಕತೆ ನಮಗಿಲ್ಲ. ನಿಮ್ಮ ಪಕ್ಷ, ನಿಮ್ಮ ನಮ್ಮ ಸರ್ಕಾರ ಏನು ಮಾಡುತ್ತೆ, ಜನಗಳಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಿ.